Audio Jungle.
ಏ ಬಲೆ ಬಾಗ್ರಾವಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ. ರಾಮ ಲಕ್ಷ್ಮಣ ಜಾನಕಿ ಅಂದ್ರೆ ಜೈ ಬೋಲೋ ಹನುಮಾನಕ್ಕೆ ಅನ್ಬೇಕು. ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ.
ಜೈ ಶ್ರೀರಾಮ್. ಈ ದಿನ ಏನು ಶ್ರೀರಾಮೋತ್ಸವ ನಮ್ಮ ಶಿಡ್ಲಘಟ್ಟದಲ್ಲಿ ಅತಿ ವಿಜೃಂಭಣೆಯಿಂದ ಏನು ಈಗಾಗಲೇ ಈ ಚಾಲನೆ ಕೊಟ್ಟಿದೆ. ನಮ್ಮ ಈ ಒಂದು ಶ್ರೀರಾಮೋತ್ಸವಕ್ಕೆ, ಈ ಶೋಭಾಯಾತ್ರೆಗೆ ನಮ್ಮ ನಮ್ಮ ನಾರಾಯಣ ತಮ್ಮಣ್ಣವರು, ಛಲವಾದಿ ನಾರಾಯಣ ತಮ್ಮಣ್ಣವರು ವಿಧಾನ ಪರಿಷತ್ತು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಬಂದಿದ್ದಾರೆ. ನಮ್ಮ ಮಾಜಿ MP ಅವರು ಮುನಿಶಾಮಣ್ಣವರು ಬಂದಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ರೈತ ಸಂಘದ ಅಧ್ಯಕ್ಷರಾದ ಬೈರೇಗೌಡರು ಬಂದಿದ್ದಾರೆ. ಅದೇ ರೀತಿ ಎಲ್ಲಾ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಯವರು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ, ಯುವಕರು ಬಂದಿದ್ದಾರೆ. ಎಲ್ರಿಗೂ ಸ್ವಾಗತ ಕೋರ್ತಾ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಒಂದು ಎರಡು ಮಾತನ್ನ ನಾನು ಆಡ್ಬೇಕಂತ ವಿನಂತಿ ಮಾಡ್ಕೊಡ್ತೀನಿ.
ಇವತ್ತಿನ ದಿನ ಈ ಶಿಡ್ಲಘಟ್ಟ ಪಟ್ಟಣದಲ್ಲಿ ರಾಮಚಂದ್ರ ಗೌಡರು ಮತ್ತು ವಿಶ್ವ ಹಿಂದೂ ಪರಿಷತ್ತು ಮತ್ತು ಅನೇಕ ಮುಖಂಡರುಗಳ ಜೊತೆಗೂಡಿ ಬಜರಂಗ ದಳ, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಎಲ್ಲ ಮಹಿಳಾ ಸಂಘಟನೆಗಳು, ಹೀಗೆ ಯಾರು ಈ ದೇಶದ ಅಸ್ಮಿತೆ ನಮ್ಮ ಶ್ರೀರಾಮ.
ಇವತ್ತು ಶೋಭಾಯಾತ್ರೆ ಅಂತಕ್ಕಂಥದ್ದು ಹಿಂದೂ ಧರ್ಮದ ಒಂದು ಅತಿ ದೊಡ್ಡ ಅಸ್ಮಿತೆ ಈ ದೇಶದ. ಆ ಕಾರಣದಿಂದ ಈ ಒಂದು ಕಾರ್ಯವನ್ನ ಮಾಡಲಿಕ್ಕೆ ಅನೇಕರ ಪ್ರೋತ್ಸಾಹ, ಪ್ರೇರಣೆ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಹಿಂದೂ ಧರ್ಮದ ಈ ಅಸ್ಮಿತೆಯನ್ನ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರೂ ಸೇರಿ ಮಾಡಿ ಅಸ್ಮಿತೆಯನ್ನ ಎತ್ತಿ
ಎಲ್ಲ ಇದಂಗೆ
ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಮಗೂ ಕೂಡ ಇವತ್ತು ಬಂದು ಇದರಲ್ಲಿ ಭಾಗವಹಿಸಲಿಕ್ಕೆ ಈ ಒಂದು ಶ್ರೀರಾಮರ ಆಶೀರ್ವಾದವನ್ನ ಪಡೆಯತಕ್ಕಂಥ ಶ್ರೀರಾಮರ ಬಂಟ ಹನುಮಂತ ಅವರ ಪೂಜೆಯನ್ನು ಮಾಡಿ ಈ ಒಂದು ಯಾತ್ರೆಯನ್ನ ಮುಂದುವರಿಸಲಿಕ್ಕೆ ಬಂದಿರತಕ್ಕಂಥ ಸರ್ವರಿಗೂ ಕೂಡ ನಾನು ಶುಭ ಕೋರ್ತೇನೆ. ಈ ಯಾತ್ರೆ ಸುಗಮವಾಗಿ ನಡೆಯಲಿ, ಮುಂದುವರಿಯಲಿ ಅಂತೇಳಿ ಆಶಿಸ್ತೇನೆ. ಇಂದು ನಾವೆಲ್ಲರೂ ಒಂದು, ಇಷ್ಟೇ ಮಾತು. ನಾವೆಲ್ಲರೂ ಇಂದು, ನಾವೆಲ್ಲರೂ ಒಂದು, ಇಷ್ಟೇ ವಿಚಾರ. ಇದನ್ನ ಪ್ರತಿಯೊಬ್ಬರು ನಾವು ಮನಸ್ಸಿನಲ್ಲಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡಿ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಇದೇ ರೀತಿ
ಎಲ್ಲಾಗದೆ ಅಣ್ಣ.
ಒಕ್ಕಲಿಗರ ಸಂಘದಿಂದ ಅತಿ ಹೆಚ್ಚು ಬೆಂಬಲ ಕೊಟ್ಟು ಬಂದಿರತಕ್ಕಂತಾರೆ. ಅದರ ರೀತಿ ನಮ್ಮ ರೈತ ಸಂಘದ ಅಧ್ಯಕ್ಷರಾದ ನಮ್ಮ ಬೈರೇಗೌಡರು ಬಂದಿದ್ದಾರೆ. ಅವರು ಒಂದೆರಡು ಮಾತು ಹೇಳ್ಬೇಕು ಅಂತ ವಿನಂತಿ ಮಾಡ್ತಾರೆ.
ಎಲ್ಲ ಭಾರತ ಮಾತೆಯರೇ, ಏನಿವತ್ತು ಅಂತಾರಾಷ್ಟ್ರೀಯ ಮಟ್ಟದ ಶಿಡ್ಲಘಟ್ಟ ಪಟ್ಟಣದಲ್ಲಿ ಅಖಂಡ ಭಾರತದಲ್ಲಿರುವಂತಹ ಎಲ್ಲ ನಾವೆಲ್ಲರೂ ಕೂಡ ಒಂದೇ ವಾಕ್ಯ ಅಂತೇಳಿ ಪ್ರಾರಂಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಶಿಡ್ಲಘಟ್ಟ ಪಟ್ಟಣದಲ್ಲಿ ಈ ಒಂದು ಶೋಭಾಯಾತ್ರೆ ನಡೀತಾ ಐತೆ. ಈ ಶೋಭಾಯಾತ್ರೆಯ ಮುಖ್ಯ ಉದ್ದೇಶ ನಾವೆಲ್ಲರೂ ಒಂದೇ. 12ನೇ ಶತಮಾನದಲ್ಲಿ ಬಸವಣ್ಣನವರು ಏನು ವ್ಯಾಖ್ಯವನ್ನು ಮಾಡಿದ್ರು, ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದೇ. ಅಂದರೆ ಭಾರತ ಮಾತೆ, ಕರ್ನಾಟಕದ ಮಾತೆ, ನಾವೆಲ್ಲ ಒಂದೇ ಒಂದು ವಾಕ್ಯದೊಂದಿಗೆ ನಾವೆಲ್ಲರೂ ಕೂಡ ಮುನ್ನಡೆಯುವಂತೆ ನನ್ನನ್ನು ಕರೆದು ರೈತ ಸಂಘದ ಎಲ್ಲ ಸದಸ್ಯರನ್ನು ಕರೆದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಸಂಘಟನೆ ಪರವಾಗಿ
ಶಿವಾಜಿ ಮಹಾರಾಜ್ ಕಿ,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ಲೋ ಸ್ಲೋ, ನಿಧಾನ.